2-3 ದಿನಗಳ ನಂತರ ಅನ್ಸುತ್ತೆ ಸಿದ್ದರಾಮಯ್ಯನವರು DK Shivakumar ಅವರು ಇವತ್ತು ಒಂದೇ ವೇದಿಕೆಯ ಮೇಲಿದ್ದರು. ಅವ್ರನ್ನ ಒಂದೇ ವೇದಿಕೆಯ ಮೇಲೆ ನೋಡ್ತಾ ಇದ್ದರೆ ಈ ಸುಮಾರು ಸರ್ತಿ ಈ ಬಾಕ್ಸಿಂಗ್ ಮ್ಯಾಚ್ ನಡೆಯೋದಕ್ಕಿಂತ ಮುಂಚೆ ಎರಡೂ ಪ್ರತಿಸ್ಪರ್ಧಿಗಳನ್ನು ಒಂದು ಕಡೆ ಕೂಡಿಸಿ ಪ್ರೆಸ್ ಮೀಟ್ ಎಲ್ಲ ಮಾಡಿಸ್ತಾರೆ, ಹಂಗೆ ಅನ್ನಿಸ್ತಾ ಇರುತ್ತೆ ಕೆಲವು ಸಲ. ಬೆಂಗಳೂರಿನ ಹೆಬ್ಬಾಳದ ವೆಟರ್ನರಿ ಕಾಲೇಜಿನಲ್ಲಿ ಮತ್ಸ್ಯ ಮೇಳ ನಡೀತು ಇವತ್ತು, ಫಿಶರಿಗೆ ಸಂಬಂಧಪಟ್ಟದ್ದು. ಒಂದೇ ವೇದಿಕೆಯ ಮೇಲಿದ್ದರು. DK Shivakumar ಅವರು ಸಿದ್ದರಾಮಯ್ಯನವರನ್ನು ಸ್ವಾಗತಿಸಿದರು, ಮಾತಾಡಿದ್ರು, ಆನಂತರ ಆಯಿತು. ಅದಾದ ನಂತರ ಪ್ರಶ್ನೆಗಳನ್ನು ಕೇಳೋದಕ್ಕೆ ಪತ್ರಕರ್ತರು ನಿಂತ್ಕೊಂಡಿರ್ತಾರಲ್ಲ, ಇಬ್ಬರು ಕೈ ಮುಗಿದು ಹೋಗ್ಬಿಟ್ರು ಪತ್ರಕರ್ತರಿಗೆ. ಅದು ಹೆಂಗಿತ್ತು ಕೈ ಮುಗಿದ ರೀತಿ ಅಂದ್ರೆ ನಿಮ್ಮ ಸಾವಾಸ ಬೇಡ ಅನ್ನಂಗೆ. ಸಿದ್ದರಾಮಯ್ಯನವ್ರಿಗೆ ಗೊತ್ತು ರೀ, ಮೈಕ್ ಮುಂದೆ ಬಂದು ನಿಂತ್ಕೊಂಡ ತಕ್ಷಣ ಬರುವ ಮೊದಲನೆಯ ಪ್ರಶ್ನೆ ಏನು ಅಂತ. ಅದಕ್ಕೆ 100 ಸಲ ಸಿದ್ದರಾಮಯ್ಯನವರು ಉತ್ತರ ಕೊಟ್ಟಿರಲಿ, 101ನೇ ಸಲ ಕೂಡ ಅದೇ ಪ್ರಶ್ನೆ ಬರುತ್ತೆ. 5 ವರ್ಷ ನೀವೇ CM, ಮುಂದಿನ ಬಜೆಟ್ ನೀವೇ ಮಂಡನೆ ಮಾಡ್ತೀರಾ, ಈ ಪ್ರಶ್ನೆ ಬಂದೇ ಬರುತ್ತೆ. DK Shivakumar ಅವರು ಬಂದ ತಕ್ಷಣ ಏನು ಸರ್ ಮುಖ್ಯಮಂತ್ರಿ ಆಗ್ತೀರಾ, ನಾಯಕತ್ವ ಬದಲಾವಣೆ ಆಗುತ್ತಾ, ಅಧಿಕಾರ ಹಸ್ತಾಂತರ ಆಗುತ್ತಾ, ಇದೇ ಪ್ರಶ್ನೆ. ಆ ಪ್ರಶ್ನೆಗೆ ಸದ್ಯಕ್ಕೆ ಉತ್ತರಿಸುವ ಮನಸ್ಸು, ತಾಳ್ಮೆ ಇಬ್ಬರಿಗೂ ಇಲ್ಲ. ಮಾಧ್ಯಮಗಳ ಕ್ಯಾಮರಾಗಳನ್ನು ಕಂಡು ಕೈ ಮುಗಿದು ಹೋಗ್ಬಿಟ್ರು. ಸಿದ್ದರಾಮಯ್ಯನವ್ರಿಗೆ DK Shivakumar ಎದುರಿಗೆ ಬರುವಂತಹ ಈ ಪ್ರಶ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಎದುರಿಗೆ ಬಂದರೆ ಬರೋದಿಲ್ವಾ? ಮಾಧ್ಯಮಗಳವರು ಅದನ್ನೇ ಕೇಳ್ತಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೂ ಗೊತ್ತು. ಅವರು ಮನೆಯಿಂದ ಹೊರಗೆ ಹೋಗುವಾಗ ಕೈ ಮುಗಿದು ಹೋದರು. 3 ಜನ ಮಾಧ್ಯಮಗಳಿಗೆ ಕೈ ಮುಗಿದು ಹೋದರು ಅವರು. ನೋಡಿ ಒಂದ್ಸಲ ಅದನ್ನು.
ಭೇಟಿ ಇದೆಯಲ್ಲ ಸರ್, ಅದ್ರ ಬಗ್ಗೆ. ಸರ್, ಭೇಟಿ ಇದೆಯಲ್ಲ ಸರ್, ಅದ್ರ ಬಗ್ಗೆ. ಸರ್, ಭೇಟಿ ಇದೆಯಲ್ಲ ಸರ್, ಅದ್ರ ಬಗ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.